ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 39. ವಾರ ಪೂರ್ತಿ ತನ್ನಣ್ಣನ ಜೊತೆ ಕಳೆದ ವೈಶಿಷ್ಟ್ಯ ಹೊರಟು ನಿಂತಾಗ ತಾನು ಅವಳ ಜೊತೆಗೆ ಏರ್ಪೋರ್ಟ್ಗೆ ನಡೆದ ವಸಿಷ್ಠ. ದಾದಾ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತೀನಿ ಎಂದು ಕಣ್ತುಂಬಿಕೊಂಡು ನುಡಿದಳು ವೈಶಿಷ್ಟ್ಯ. I miss you so much ಮಾ ಎಂದು ಅವಳ ತಬ್ಬಿ ನುಡಿದ. ಮೈಥಿಲಿ ದೀಕ್ಷಾ ಇಬ್ಬರು ಸುಮ್ಮನೆ ನೋಡುತ್ತಲುಳಿದರು. ದಾದಾ, ನಾನು ಹೋಗಲೇಬೇಕಾ ಎಂದು ಮತ್ತೊಮ್ಮೆ ಅವನ ತಬ್ಬಿ ನುಡಿದವಳ ಹಣೆಗೆ ಮುತ್ತಿಟ್ಟು, ಹೂನಮ್ಮ, ಅವಳ ನೋಡ್ಕೋಬೇಕಲ್ವಾ, ನೀನಂದರೆ ಅವಳಿಗೆ ತುಂಬ ಇಷ್ಟ, ಸೊ ಹೋಗು, ಅವಾಗವಾಗ ನಾನೇ ಬರ್ತೀನಿ ನೋಡೋಕೆ, ನೀನು ರಿಸ್ಕ್ ತಗೋಬೇಡ ಎಂದು ಅವಳಿಂದ ದೂರ ಸರಿದ. ಬಾಬಿ, ಹೋಗಿ ಬರ್ತೀನಿ ಎಂದು ಮೈಥಿಲಿಯ ತಬ್ಬಿ ನುಡಿದಾಗ ತಾನೂ ಕಣ್ಣೀರಾದಳು ಮೈಥಿಲಿ. ಬಂದಾಗಿನಿಂದ ತುಂಬ ಪ್ರೀತಿ ತೋರಿದ್ದಾಳಲ್ಲ. ಹೋಗ್ಬಾ ಪುಟ, ನಾನು ನಿನ್ನ ಮಿಸ್ ಮಾಡ್ಕೋತೀನಿ ಎಂದು ತಲೆ ಸವರಿದಳು. ದಿ ಬಾಯ್, ನೀನೇ ಲಕ್ಕಿ, ದಾದನ ಜೊತೆ ಇರ್ತೀಯ, ಆದರೆ ನಾನು ಟೂ ಅನ್ಲಕ್ಕಿ ಎಂದು ದೀಕ್ಷಾಳ ತಬ್ಬಿ ನುಡಿದಳು. ಇಲ್ಲ ಅಕ್ಕ, ನೀವು ದೂರ ಇದ್ದರೂ ಅಣ್ಣನ ಮನದಲ್ಲಿ ನೀವೇ ಇರೋದು, ನೀವು ಲಕ್ಕಿ, ಬೇಜಾರಾಗಬೇಡಿ, ದೊಡ್ಡಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅವರು ಬೇಗ ಹುಷಾರಾಗ್ತಾರೆ, ಆಗ ಅಣ್ಣನು ಬರ್ತಾನೆ ಎಂದಾಗ ಕೋಪಗೊಂಡ ವಸಿಷ್ಠ, ದೀಕ್ಷಾ, ನಿನಗ್ಯಾರೂ ದೊಡ್ಡಮ್ಮ ಇಲ್ಲ, ನನಗೆ ಅಮ್ಮನೇ ಇಲ್ಲ ಅಂದಮೇಲೆ ದೊಡ್ಡಮ್ಮ ಹೇಗೆ ಬರ್ತಾರೆ, ಸುಮ್ಮನೆ ನಿಂತ್ಕೋ ಎಂದು ಗದರಿ, ಫ್ಲೈಟ್ ಅನೌನ್ಸ್ಮೆಂಟ್ ಆಗ್ತಿದೆ ಚಿನ್ನು ಎಂದ. ತಂಗಿಯ ನೋಡಿ ತಲೆ ಆಡಿಸಿ ನಡೆದ ವೈಶಿಷ್ಟ್ಯ ಮರೆಯಾಗುವವರೆಗೂ ಅವರಿಗೆ ಕೈ ಬೀಸುತ್ತಲೇ ಇದ್ದಳು. ಅವಳ ಫ್ಲೈಟ್ ಟೇಕ್ ಆಫ್ ಆಗಿ ಕೆಲವು ಸಮಯ ಹಾಗೆ ನಿಂತವನ ಎಚ್ಚರಿಸಿ ಮನೆಗೆ ಕರೆದುಕೊಂಡು ಬಂದಳು ಮೈಥಿಲಿ. ಮನೆಗೆ ಬಂದವನೇ ಬಾಲ್ಕನಿಯಲ್ಲಿ ಕುಳಿತು ಹೊರ ನೋಡುತ್ತಾ ಉಳಿದು ಬಿಟ್ಟ. ರಾತ್ರಿ ಮಲಗುವ ಸಮಯವಾದರೂ ವಸಿಷ್ಠ ಬಾಲ್ಕನಿಯ ಬಿಟ್ಟು ಬರದೇ ಇದ್ದಾಗ ತಾನೇ ಅವನ ಹುಡುಕಿ ಬಂದಳು. ಕುಳಿತು ಕುಳಿತು ಸಾಕಾಗಿ ನಿಂತು ಚಂದಿರನ ನೋಡುತ್ತಿದ್ದ. ಸರ್, ಯಾಕೆ ಹೀಗೆ ನಿಂತಿದ್ದೀರಾ? ಊಟ ಮಾಡಿ ಬನ್ನಿ, ಕಾಲು ಮತ್ತಷ್ಟು ನೋವಾಗುತ್ತೆ ಹೀಗೆ ನಿಂತಿದ್ರೆ ಎಂದು ಕರೆದವಳ ಕಡೆಗೆ ನೋಡಿ, ನನಗೆ ನನ್ನ ಚಿನ್ನು ಬೇಕು ಮೈಥಿಲಿ, ತುಂಬ ನೋವಾಗ್ತಿದೆ ಕಣೆ ಹೆಂಡ್ತಿ, 20 ವರ್ಷ ಆದಮೇಲೆ ಅವಳ ಜೊತೆ ಇಷ್ಟು ದಿನ ಇದ್ದದ್ದು, ಪುಟ್ಟ ಹುಡುಗಿಯಾಗಿದ್ದಾಗ ನನ್ನಿಂದ ದೂರ ಮಾಡಿದ್ಲು ಅವಳು ಎಂದು ಭಾವುಕನಾಗಿ ನುಡಿದ ವಸಿಷ್ಠ. ಸರ್, ನೀವ್ಯಾಕೆ ಅಮ್ಮನಿಂದ ದೂರ ಆಗಿದ್ದು? ಧೈರ್ಯ ಮಾಡಿ ಕೇಳಿಯೇ ಬಿಟ್ಟವಳ ಕಡೆಗೆ ನಿರ್ಭಾವುಕ ನೋಟ ಬೀರಿದವ, ನಾನು ಅವಳಿಂದ ದೂರ ಇಲ್ಲ ಹೆಂಡ್ತಿ, ನಾನೇ ಬೇಡ ಅಂತ ನನ್ನ ಬಿಟ್ಟು ಹೋದ್ಲು ಅವಳು, ನಾನು ಬೇಡ ಅಂತ ಎಂದು ಎತ್ತಲು ನೋಡುತ್ತಾ ನುಡಿದ. ಸರ್, ನೀವು ಏನೂ ಅಂದ್ಕೊಳ್ಳಲ್ಲ ಅಂದರೆ ನಿಮ್ಮಮ್ಮನ ಬಗ್ಗೆ ಹೇಳ್ತೀರಾ? ನಿಮ್ಮಮ್ಮ ಯಾಕೆ ನಿಮ್ಮನ್ನು ಬಿಟ್ಟು ಹೋದರು, ವೈಶು ಯಾಕೆ ಅವರ ಜೊತೆ ಹೋದ್ಲು, ಮಾವ ಯಾಕೆ ಇನ್ನೊಂದು ಮದುವೆ ಆದರು ಎಂದು ಕುತೂಹಲದಿ ಕೇಳಿದವಳ ಕಡೆಗೆ ನುಡಿದವ, ನಿನ್ನ ನೋವು ಎಲ್ಲರಿಗೂ ಕಾಣುತ್ತೆ ಮೈಥಿಲಿ, ಆದರೆ ನನ್ನದು ಯಾರಿಗೂ ಕಾಣುವಂಥದ್ದಲ್ಲ. ಜೀವನದಲ್ಲಿ ಯಾವ ಹಂತದಲ್ಲಿ ನನಗೆ ಅವಳ ಪ್ರೀತಿ ಬೇಕಿತ್ತೋ, ಅವಳ ಮಡಿಲು ಬೇಕಿತ್ತೋ ಆಗ ನನ್ನ ದೂರ ಮಾಡಿ ಹೋಗಿಬಿಟ್ಲು ಕಣೆ. ಅವಳು ಹೋಗುವಾಗ ಕಾಲು ಹಿಡಿದು ಬೇಡದೆ, ಅಮ್ಮ ನನ್ನ ಬಿಟ್ಟು ಹೋಗಬೇಡ ಅಮ್ಮ ಅಂತ. ಅವಳಿಗೆ ಕರುಣೆನೇ ಇರಲಿಲ್ಲ ಹೆಂಡ್ತಿ, ನನ್ನ ಕಡೆಗೆ ನೋಡದೆ ಹೋಗ್ಬಿಟ್ಲು. ದೂರ ದೂರ ತುಂಬ ದೂರ ಎಂದು ಹೇಳುತ್ತಲೇ ಕುಸಿದು ಕುಳಿತವನ ಕಣ್ಣಿಂದ ನೀರು ಎಡಬಿಡದೆ ಜಾರಿತ್ತು. ಸರ್ ಕೂತ್ಕೊಳ್ಳಿ ಎಂದು ಅವನ ಕೈ ಹಿಡಿದು ಕೂರಿಸಿದಳು. ತುಂಬ ನೋವಾಗುತ್ತೆ ಕಣೆ ಹೆಂಡ್ತಿ, ನಾನು ಯಾರಿಗೂ ಬೇಡವಾ ಅಂತ. ನಾನು ಅಷ್ಟು ಕೆಟ್ಟವನಾಗಿದ್ನ ಹೆಂಡ್ತಿ? ಅಮ್ಮ ಅಮ್ಮ ನನ್ನ ಪರಿ ನನ್ನ ಬಿಟ್ಟು ಹೋಗಬೇಡವೆ ಅಂತ 100 ಸಾರಿ ಅವಳ ಬೇಡದೆ, ಅವಳ ದಾರಿಗೆ ಅಡ್ಡ ಬಂದೆ. ಆದರೆ ಅವಳ ಮನಸ್ಸು ಕರಗಲೇ ಇಲ್ಲ ಕಣೆ. ಜೊತೆಗೆ ನನ್ನ ಚಿನ್ನು ಚಿನ್ನು ಮರಿನೂ ಎತ್ಕೊಂಡು ಹೋದ್ಲು ಗೊತ್ತಾ ಎಂದು ಅಳುತ್ತಿದ್ದವನ ಸಮಾಧಾನ ಮಾಡಲಾಗಲಿಲ್ಲ ಅವಳಿಂದ. ಸದಾ ಗಂಭೀರವಾಗಿ ಇರುವ ಅವನ ಈ ಪರಿಯ ನೋವು ಅವಳಿಗೂ ಹೊಸದೆ. ಸರ್ ಪ್ಲೀಸ್ ನೋಡಿ ಇಲ್ಲಿ, ಅಳಬೇಡಿ ಎಂದು ಅವನ ಮೊಗವ ನೋಡಲು ಅತ್ತು ಅವನ ಕಣ್ಣುಗಳೆರಡು ಕೆಂಪೇರಿದ್ದವು. ಸರ್ ನೀವು ಇಷ್ಟು ಅಳೋದಾ ಎಂದು ಕೇಳಿದವಳನ್ನೇ ನೋಡುತ್ತಾ, ಯಾಕೆ ನನಗೂ ಒಂದು ಮನಸ್ಸಿಲ್ವಾ, ಅದಕ್ಕೂ ನೋವಾಗಲ್ವಾ? ಅಂದರೆ ನಾನು ಅಳಬಾರ್ದ ಮೈಥಿಲಿ? ನಿನಗೂ ನಾನು ಇಷ್ಟ ಇಲ್ಲ ಅಲ್ವಾ? ನೀನು ನನ್ನ ಬಿಟ್ಟು ಹೋಗ್ತೀಯಾ ಎಂದು ಒಂದರ ಹಿಂದೊಂದು ಪ್ರಶ್ನೆ ಕೇಳಿದವ ಪುಟ್ಟ ಮಗುವಿನಂತೆ ಕಂಡ ಅವಳಿಗೆ. ಸರ್ ಇಷ್ಟೊಂದು ಪ್ರಶ್ನೆ ಕೇಳ್ತಾರಾ, ನಾನು ಉತ್ತರ ಕೊಡೋದು ಬೇಡವಾ ಎಂದಾಗ ಅವಳಿಂದ ದೂರ ಸರಿದು ಅವಳ ಕೈ ಹಿಡಿದು ಅವಳ ಕಣ್ಣುಗಳನ್ನೇ ನೋಡುತ್ತಾ, ಹೇಳು ಮೈಥಿಲಿ, ನಾನು ಬಿಟ್ಟು ಹೋಗ್ತೀಯಾ? ನಾನು ಅಷ್ಟೊಂದು ಕೆಟ್ಟವನ ಎನ್ನಲು ತುಸು ನಕ್ಕವಳು, ನಾನು ಇಲ್ಲಿಗೆ ಬಂದಿರೋದೇ 6 ತಿಂಗಳು ಅಗ್ರಿಮೆಂಟ್ ಮೇಲಲ್ವ ಸರ್, ಮತ್ತು 6 ತಿಂಗಳಲ್ಲಿ 1 ತಿಂಗಳಾಗಿದೆ, ಇನ್ನೈದು ತಿಂಗಳು ಆದಮೇಲೆ ನಾನು ಇಲ್ಲಿಂದ ಹೋಗಲೇಬೇಕಲ್ವಾ ಎಂದಾಗ ಅವಳ ಕೈ ಮೇಲಿದ್ದ ತನ್ನ ಕೈಯನ್ನು ಹಿಂತೆಗೆದುಕೊಂಡ. ಇನ್ನೊಂದು ಪ್ರಶ್ನೆಗೆ ಉತ್ತರ ನಿಮ್ಮಲ್ಲೇ ಇದೆ ಸರ್, ನೀವು ಕೆಟ್ಟವರಲ್ಲ, ಆದರೆ ಕೆಟ್ಟವರ ಥರ ತೋರಿಸ್ಕೋತಿದ್ದೀರಾ ಎಂದಾಗ ದೂರ ಸರಿದು ಕುಂಟುತ್ತಲೇ ನಡೆದವ, ಸರ್ ಏನೋ ಕೇಳ್ತಿದ್ರಿ ಹಾಗೆ ಹೊರಟಲ್ಲ ಬನ್ನಿ ಎಂದು ಅವನ ಹಿಂದೆ ಬಂದವಳ ನೋಡದೆ, ನನಗೆ ಊಟ ಬೇಡ ಮೈಥಿಲಿ, ತಗೊಂಡು ಹೋಗು ಎಂದು ಮಂಚದ ಮೇಲೆ ಉರುಳಿದ. ಸರ್ ನನ್ನ ಮಾತಿಂದ ಬೇಜಾರಾಯ್ತಾ ಎಂದು ಅವನ ಪಕ್ಕ ಕುಳಿತು ಕೇಳಲು, ಇಲ್ಲ ಮೈಥಿಲಿ, ಒಂದಂತೂ ಅರ್ಥ ಆಯಿತು, ನನ್ನ ಜೀವನದಲ್ಲಿ ಯಾರೂ ಶಾಶ್ವತ ಅಲ್ಲ, ನಾನೊಬ್ಬನೇ, ನಾನು ಅನಾಥ, ಅಪ್ಪ ಅಮ್ಮ ತಂಗಿ ತಮ್ಮ ಅಜ್ಜ ಅಜ್ಜಿ ಎಲ್ಲ ಇದ್ದು ಅನಾಥ, ನಾನು ಕೊನೆವರೆಗೂ ಒಬ್ಬನೇ, ಎಲ್ಲರೂ ನನ್ನ ಬಿಟ್ಟು ಹೋಗ್ತಾರೆ ಎಂದು ಹೇಳಿದವನ ಧ್ವನಿಯಲ್ಲಿ ನಡುಕ ಅವಳ ಗಮನಕ್ಕೂ ಬಂತು. ಅವನ ಕಣ್ಣಿಂದ ಜಾರಿದ ಹನಿಯೊಂದು ಅವನ ಕಿವಿಯ ಸೋಕಿದಾಗ ಮಗ್ಗಲು ಬದಲಿಸಿದ. ಸರ್ ಏನೇನೋ ಮಾತಾಡಬೇಡಿ, ಬನ್ನಿ ಊಟ ಮಾಡಿ, ಕಾಲು ಹುಷಾರಾಗಬೇಕಲ್ವಾ ಎಂದು ಮಾತು ಮರೆಸಲು ನೋಡಿದವಳ ಕಡೆಗೆ ನೋಡದೆ, ಬೇಡ ಮೈಥಿಲಿ, ಬೇಗ ಹುಷಾರಾಗಿ ಏನು ಮಾಡಬೇಕು, ನೀನು ಊಟ ಮಾಡೋಗು, ನೀನು ನಂಬ್ಕೊಂಡು ನಿನಗೆ ಅಪ್ಪನಾದರೂ ಇದ್ದಾರೆ ಎಂದವ ಹಾಗೆ ಕಣ್ಮುಚ್ಚಿದ.
ಸರ್, ನಾನು ನೋಡಿದ ವಸಿಷ್ಠ ಈ ಥರ ಅಲ್ವಲ್ಲ, ಅವರಿಗೆ ಕೋಪ ಜಾಸ್ತಿ, ಈ ಥರ ಅಳೋಲ್ಲ ಅವರು ಎಂದು ಅವನ ಪಕ್ಕ ಕುಳಿತು ಅವನೇನೂ ಮಾತನಾಡಲಿಲ್ಲ. ಸರ್ ಎಂದಾಗಲೂ ಅವನು ಮಾತನಾಡದೇ ಇದ್ದಾಗ, ನಾನು ಅಡುಗೆ ಮನೆಯ ಕೆಲಸ ಮುಗಿಸಿ ಬರೋವಷ್ಟರಲ್ಲಿ ಊಟ ಖಾಲಿ ಮಾಡಬೇಕು, ಇಲ್ಲ ಅಂದರೆ ನಾನು ಊಟ ಮಾಡಲ್ಲ ಎಂದು ತಟ್ಟೆ ಅಲ್ಲೇ ಇಟ್ಟು ನಡೆದಳು. ತನ್ನ ಪಾಲಿನ ಕೆಲಸ ಮುಗಿಸಿ ಬಂದು ನೋಡಲು ತಟ್ಟೆ ಖಾಲಿಯಾಗಿತ್ತು. ಸರ್ thank you, tablet ತಿನ್ನಿ ಎಂದು ಟ್ಯಾಬ್ಲೆಟ್ ಅಲ್ಲಿಟ್ಟು ತಾನು ಹೋಗಿ ಊಟ ಮಾಡಿ ಬಂದಳು. ನೀವೀಗೆ ಮೌನವ್ರತ ಮಾಡಿದರೆ ನನಗೆ ಬೇಜಾರಾಗುತ್ತಪ್ಪ ಎಂದು ತಾನೇ ಮಾತನಾಡುತ್ತಾ ಟ್ಯಾಬ್ಲೆಟ್ ಕವರ್ ಡಸ್ಟ್ಬಿನ್ಗೆ ಹಾಕಲು ಬಂದಾಗ ಅವಳು ಹಾಕಿಟ್ಟಿದ್ದ ಊಟವೆಲ್ಲ ಅಲ್ಲೇ ಇತ್ತು. ಈಗ ಅವಳ ಕಣ್ಣು ತುಂಬಿ ಬಂದಿತ್ತು. ನಿಮ್ಮ ನೋವು ಏನು ಅಂತ ನಾನು ತಿಳ್ಕೊತೀನಿ. ನನ್ನಿಂದ ಆದರೆ ನಿಮ್ಮ ಮನೆ ಬಿಟ್ಟು ಹೋಗುವಷ್ಟರಲ್ಲಿ ನಿಮ್ಮೆಲ್ಲರ ಒಂದು ಮಾಡ್ತೀನಿ, ನೀವು ಒಂಟಿ ಆಗಲ್ಲ ಎಂದು ಮಲಗಿದ್ದವನ ನೋಡಿ ನುಡಿದುಕೊಂಡವಳು ಅವನನ್ನೇ ನೋಡುತ್ತಾ ನೆಲದ ಮೇಲೆ ಉರುಳಿದಳು. ಅವರಿಬ್ಬರ ನೋಡುತ್ತಿದ್ದ ಚಂದಿರ ತಣ್ಣನೆಯ ನಗು ನೀಡಿ ಮೋಡದ ಒಳಗೆ ನುಸುಳಿದ. ಅವನ ಬಾಳಿಗೆ ಬೆಳಕು ನೀಡಲು ಅವಳಿದ್ದಾಳೆ ಎಂಬ ಭರವಸೆಯಿಂದ. ಬೆಳಗ್ಗೆ ಅವನಿಗೆ ಎಚ್ಚರ ಆದಾಗ ಮಲಗಿದ್ದಳು ಮೈಥಿಲಿ. ಅವಳು ಮಲಗಿದ್ದದ್ದು ನೋಡಿದವ ತಾನೇ ಕಾಲೆಳೆದುಕೊಂಡು ವಾಶ್ರೂಮ್ ಹೊಕ್ಕಿದ್ದ. ವಾಶ್ರೂಮ್ನಲ್ಲಿ ನೀರಿನ ಶಬ್ದ ಕೇಳಿ ಎಚ್ಚರವಾದ ಮೈಥಿಲಿ ತನ್ನನ್ನು ಸಹಾಯಕ್ಕೆ ಕರೆಯಲಿಲ್ಲ ಎಂದು ಇನ್ನೂ ನೊಂದುಕೊಂಡಳು. ಸರ್, ನನ್ನ ಕರೆಯಬಹುದಿತ್ತೋ ಎಂದಳು ಬಾಗಿಲಲ್ಲಿ ನಿಂತು. ಪರವಾಗಿಲ್ಲ, I can manage ಎಂದು ಹೊರಬಂದವನಿಗೆ ಹೆಗಲು ನೀಡಿ ಹಾಸಿಗೆಯ ಮೇಲೆ ಕೂರಿಸಿದಳು. ಇಷ್ಟೊಂದು ಕಾಳಜಿ ತೋರ್ಬೇಡ, ಕೊನೆಗೆ ನೋವಾಗೋದು ನನಗೆ ಎಂದವ ತನ್ನ ಫೋನ್ ಹಿಡಿದು ಕುಳಿತ. ಅವನ ಮಾತಿಗೆ ಹೆಚ್ಚೇನೂ ತಲೆ ಕೆಡಿಸಿಕೊಳ್ಳದೆ ಅವನು ರಾತ್ರಿ ಊಟ ಮಾಡಿಲ್ಲ ಎಂಬುದು ನೆನೆದು ಬೇಗ ಬೇಗ ಸ್ನಾನ ಮಾಡಿ ಹೊರಬಂದವಳು, ಸರ್, ವೈಶು ಸೇಫಾಗಿ ರೀಚ್ ಆದ್ರಂತ, ಫೋನ್ ಕಾಲ್ ಮಾಡಿದ್ರಾ ಎಂದು ಸಹಜವಾಗಿ ಕೇಳಿದಳು. ಹಾಂ, ರೀಚ್ ಆಗಿದ್ದಾಳೆ ಎಂದು ಸುಮ್ಮನಾದ. ಅವನನ್ನು ಆ ರೀತಿ ನೋಡಲು ಹಿಂಸೆ ಆಗಿತ್ತು ಹುಡುಗಿಗೆ. ತಕ್ಷಣ ತನ್ನ ಕೆಲಸವನ್ನು ಬೇಗ ಬೇಗ ಮುಗಿಸಿ ಅವನಿಗೆ ತಿಂಡಿ ತೆಗೆದುಕೊಂಡು ಬಂದಳು. ನಿನ್ನೆಯಂತೆ ಅಲ್ಲಿಡದೆ ತಾನೇ ಅವನ ಮುಂದೆ ತಟ್ಟೆ ಹಿಡಿದು, ಬೇಗ ಬೇಗ ತಿನ್ನಿ, ನಿಮಗೆ ಇಷ್ಟ ಅಂತ ಕೇಸರಿ ಬಾತ್ ಮಾಡಿದ್ದೀನಿ ಎಂದಳು. ಅಂದು ಅವಳ ಬಾಕ್ಸ್ ಕದ್ದು ತಿಂದು ಕೇಸರಿ ಬಾತ್ ಖಾರ ಇದೆ ಎಂದಿದ್ದನಲ್ಲ, ಹಾಗಾಗಿ ಅದನ್ನೇ ಮಾಡಿದ್ದಳು ಅವನ ಮನವ ಅರಿಯಲು. ಹಸಿವಿಲ್ಲ, ರಾತ್ರಿ ಊಟ ಹೆಚ್ಚಾಗಿದೆ ಎಂದವನಿಗೆ ಕಿರು ನೋಟ ಕೊಟ್ಟು, ಹೌದೌದು, ಅದಕ್ಕೆ ಡಸ್ಟ್ಬಿನ್ನಲ್ಲಿ ಬಿದ್ದಿದೆ ಎಂದಾಗ ನೋಟ ತಪ್ಪಿಸಿದ. ತಿನ್ನಿ ಇವಾಗ ಎಂದರೂ ಅವ ಬಾಯ್ ಬಿಡದಾಗ ತಾನೇ ಅವನಿಗೆ ತುತ್ತು ನೀಡಿದಳು. ಅವಳಿಟ್ಟ ಅಷ್ಟು ತುತ್ತು ನುಂಗಿದವ, ಇಷ್ಟೊಂದು ಪ್ರೀತಿ ಕೊಡಬೇಡ, ಕಷ್ಟ ಆಗುತ್ತೆ ಎಂದಾಗ ತಲೆ ಆಡಿಸಿ ಕೆಳಗೆ ಬಂದವಳು ನರಹರಿ ತಾತ ಪಾರ್ಕ್ ಕಡೆಗೆ ಹೋಗಿದ್ದೆ ವಸುಂಧರಾ ಅವರ ಕೋಣೆಗೆ ನಡೆದಳು. ಅಜ್ಜಿ ಒಳಗೆ ಬರಲಾ ಎಂದಾಗ ನಕ್ಕು, ಬಾರಮ್ಮ, ಇದು ನಿನ್ನ ಮನೆಯೇ ಎಂದಾಗ ಅವರ ಬಳಿ ಬಂದು, ಅಜ್ಜಿ ನಾನೇನೋ ಕೇಳ್ತೀನಿ, ಉತ್ತರ ಹೇಳ್ತೀರಾ ಎಂದಾಗ ಗೊಂದಲದಿ ಅವಳ ದಿಟ್ಟಿಸಿದರು. ಅಜ್ಜಿ, ವಸಿಷ್ಠ ಅವರ ಅಮ್ಮ ಎಲ್ಲಿ? ಅವರು ಬದುಕಿದ್ರೂ ಮಾವ ಯಾಕೆ ಇನ್ನೊಂದು ಮದುವೆ ಆದರು ಎಂದು ಕೇಳಿದವಳ ನೋಡಿ ಎದ್ದು ನಿಂತವರು, ಅದೆಲ್ಲ ಯಾಕೆ ಮೈಥಿಲಿ, ನನ್ನ ಮೊಮ್ಮಗನನ್ನು ಚೆನ್ನಾಗಿ ನೋಡ್ಕೊ ಸಾಕು ಎಂದು ಹೊರಟವರ ಕೈ ಹಿಡಿದು ಕೂರಿಸಿ, ಅಜ್ಜಿ ಪ್ಲೀಸ್ ಯಾವುದನ್ನೂ ಮುಚ್ಚಿಡಬೇಡಿ, ಎಲ್ಲವೂ ಹೇಳಿ, ಅವರ ಜೀವನದಲ್ಲಿ ನಡೆದ ಎಲ್ಲ ಕಹಿ ಸಿಹಿ ಘಟನೆಗಳ ಹೇಳಿ, ನಾನು ತಿಳ್ಕೋಬೇಕು ಎಂದು ನಿರ್ಧಾರ ಮಾಡಿ ಕೇಳಿದವಳ ನೋಡಿ, ಮೈಥಿಲಿ, ನನ್ನ ಚೋಟು ಹೀಗಿರಲಿಲ್ಲ ಕಣೆ, ತುಂಬ ಚುರುಕು, ತುಂಬ ತುಂಟ, ಆದರೆ ಎಲ್ಲದಕ್ಕೂ ಕಾರಣ ಅವನಮ್ಮ ಪರಿಮಳ ಎಂದು ಮೆಲ್ಲಗೆ ನುಡಿದರು ವಸುಂಧರ. ಅವರ್ಯಾಕೆ ಇವರನ್ನು ಬಿಟ್ಟು ಹೋಗಿದ್ದು ಎಂದು ಮುದ್ದಾಗಿ ಕೇಳಿದವಳಿಗೆ ನೋವಿನ ನಗೆ ನೀಡಿ, ಹಣ, ಹಣದ ಮೋಹ ಎಂದವರ ನೋವಿನ ಧ್ವನಿಯಲ್ಲಿ. ಅಜ್ಜಿ ಎಂದು ಅವರ ಮುಖ ನೋಡಲು, ಹೌದಮ್ಮ, ನಮ್ಮನೆ ಆಗ ಇಷ್ಟಿರಲಿಲ್ಲ, ತುಂಬ ಚಿಕ್ಕದು ಎಂದು ತಮ್ಮ ಕತೆ ಶುರು ಮಾಡಿದರು ವಸುಂಧರಾ ಅಜ್ಜಿ. ಸುಮಾರು 25 ವರ್ಷಗಳ ಹಿಂದೆ ಈಗ ಮಹಲ್ನಂತಹ ಮನೆ ಇರುವ ಜಾಗದಲ್ಲಿ ಇದ್ದದ್ದು ಅದೊಂದು ಪುಟ್ಟ ಮನೆ. ಅಲ್ಲಿ ಪುಟ್ಟ ಕುಟುಂಬ. ಆ ಮನೆಯ ಮಹಾರಾಣಿ ಪರಿಮಳ. ಅಮ್ಮ ಒಬ್ಬರೇ ಇದ್ದದ್ದು. ಅವರು ವಸುಂಧರಾ ಸ್ನೇಹಿತೆಯಾದ ಕಾರಣ ಮದುವೆಗೇನೂ ಅಡ್ಡಿರಲಿಲ್ಲ. ಅವರ ಪತಿ ರಘುನಾಥ್, ರಘುನಾಥ್ ಅವರ ಅಮ್ಮ ವಸುಂಧರಾ, ಅಪ್ಪ ನರಹರಿ, ಮಗಳು ಆರಾಧನಾ, ಅವರ ಗಂಡ ನಂದನ್, ಅವರ 1 ವರ್ಷದ ಮಗ ಆಯುಷ್. ಆದರೆ ನಂದನ್ ಅವರು ದೆಹಲಿಯಲ್ಲಿ ಇದ್ದುದರಿಂದ ಅವರ ಕುಟುಂಬ ಅಲ್ಲೇ ಇತ್ತು. ಪರಿ ಪರಿ, ನನಗೆ ಈ ಮೆಡಲ್ ಕೊಟ್ಟರು ಎಂದು ಓಡಿ ಬಂದು ಮೆಡಲ್ ತೋರಿದ ಪುಟ್ಟ ಹುಡುಗ ವಸಿಷ್ಠ. ಆಗಿನ್ನೂ 2.5 ವರ್ಷ ಅವನಿಗೆ. ಎಲ್ಲಿ ಕೊಟ್ಟರು ಮಗನೇ, ನೀನಿನ್ನೂ ಸ್ಕೂಲ್ಗೆ ಹೋಗಲ್ಲ ಅಲ್ವಾ ಎಂದು ಮಗನ ಎತ್ತಿಕೊಂಡು ಮುತ್ತಿಟ್ಟರು ಪರಿಮಳ. ಓಣಿಯಲ್ಲಿ ರನ್ನಿಂಗ್ ಕಾಂಪಿಟೇಷನ್ ಇತ್ತಲ್ಲ ಮಮ್ಮ, ಅಲ್ಲಿ ಗೆದ್ದಿದ್ದು ಎಂದು ಖುಷಿಯಿಂದ ತೋರಿದ. ಹೋ, ನನ್ನ ಮಗ ರನ್ನಿಂಗಲ್ಲಿ ಗೆದ್ದಿದ್ದ ಎಂದು ತಮ್ಮ ಕೈಗೆ ತೆಗೆದುಕೊಂಡು ಮುತ್ತಿಟ್ಟರು ರಘುನಾಥ್. ಹೌದು ಪಪ್ಪ, ನನ್ನ ತಂಗಿ ಚಿನ್ನು ಪಾಪು ಬಂದಮೇಲೆ ಅವಳಿಗೂ ಕೊಡ್ತೀನಿ ಎಂದು ಅಮ್ಮನ ಒಡಲ ನೋಡಿ ನುಡಿದ. ಹೋ ಚೋಟು, ನಿಂಗೆ ತಂಗಿ ಪಾಪು ಬರುತ್ತಾ ಎಂದು ಕಾಡಿದರು ವಸು. ಹೌದು ವಸು ಎಂದು ನಕ್ಕ. ಆಗ ಪರಿಗೆ 9 ತಿಂಗಳು. ಪರಿ, ಹುಷಾರ್ ಇರಬೇಕು ಈ ಟೈಮಲ್ಲಿ, ಯಾವಾಗ ನೋವು ಬರುತ್ತೋ ಎಂದು ಸೊಸೆಯ ತಲೆ ಸವರಿದರು ವಸುಂಧರ. ಆಯಿತು ಅಮ್ಮ ಎಂದರು ಪರಿಮಳ. ಜೀವನ ಮೆಲ್ಲಗೆ ಖುಷಿಯಿಂದ ಸಾಗುವಾಗ ಅದೊಂದು ರಾತ್ರಿ ಅವರಿಗೆ ಹೆರಿಗೆ ನೋವು ಕಾಣಿಸಿತ್ತು. ಅಮ್ಮ, ಅಪ್ಪ, ಪರಿ ತುಂಬ ನೋವು ಪಡ್ತಿದ್ದಾಳೆ, ನಾನು ಕರೆದುಕೊಂಡು ಹೋಗ್ತೀನಿ, ನೀವೆಲ್ಲ ವಸ್ತುಗಳ ತಗೊಂಡು ಬೇಗ ಬನ್ನಿ ಎಂದು ಗಾಬರಿಯಿಂದ ಹೋದರು ರಘುನಾಥ್. ಅರೇಂಜ್ ಮ್ಯಾರೇಜ್ ಆದರೂ ತುಂಬ ಪ್ರೀತಿ ಇತ್ತು ಅವರಿಬ್ಬರ ಮಧ್ಯೆ. ಅಂದು ರಾತ್ರಿಯೇ ಅವರಿಗೆ ಪುಟ್ಟ ಮಗಳು ಹುಟ್ಟಿದಳು. ಅವಳೇ ವೈಶಿಷ್ಟ್ಯ. ನನ್ನ ತಂಗಿ ಪಾಪು ಎಂದು ಖುಷಿಪಟ್ಟಿದ್ದ ವಸಿಷ್ಠ. ಪರಿಮಳ ಅವರ ಅಮ್ಮ ಬಂದು ಕರೆದುಕೊಂಡು ಹೋಗಲು ನೋಡಿದರೂ ವಸು ಪಟ್ಟು ಬಿಡದೆ ಅಲ್ಲೇ ಉಳಿಸಿಕೊಂಡರು.
ವಸಿಷ್ಠ ಜನಿಸಿ ಒಂದೆರಡು ತಿಂಗಳು ಎಲ್ಲವೂ ಚೆನ್ನಾಗಿಯೇ ಇತ್ತು. ವಸಿಷ್ಠ ಅಂತೂ ತನ್ನ ತಂಗಿಯ ಎತ್ತಲೂ ಹೋಗಲು ಬಿಡದಂತೆ ನೋಡಿಕೊಳ್ಳುತ್ತಿದ್ದ. ಆದರೆ ಇತ್ತೀಚೆಗೆ ಪರಿಮಳ ಮಂಕಾಗಿದ್ದರು. ಜೊತೆಗೆ ರಘುನಾಥ್ ಅವರು ಮಗಳನ್ನು ಮುದ್ದಾಡುವುದು ಕಡಿಮೆ ಆಗಿತ್ತು. ಇಬ್ಬರ ಮಧ್ಯೆ ಏನೋ ನಡೆದಿತ್ತು. ಆದರೆ ವಿಚಾರ ಮಾಡಲಿಲ್ಲ ವಸು. ಅಂದು ಅವರಿಬ್ಬರ ಕೋಣೆಯಿಂದ ಜೋರು ಜೋರು ಧ್ವನಿ ಕೇಳಿ ಬಂದಿತ್ತು. ವಸಿಷ್ಠ ತನ್ನ ಬೆನ್ನ ಮೇಲೆ ಅಂಬಾರಿ ಆಟ ಆಡಿಸುತ್ತಿದ್ದ ವೈಶಿಷ್ಠಳನ್ನು ವಸು ಅವಳನ್ನು ಹಿಡಿದುಕೊಂಡಿದ್ದರು. ಒಂದಷ್ಟು ನಿಮಿಷಗಳ ನಂತರ ಆಚೆಗೆ ಬಂದ ಪರಿಮಳ ಅವರ ಕೈಯಲ್ಲಿ ಬ್ಯಾಗ್ ಇತ್ತು. ಪರಿ, ಇದೇನಮ್ಮ ಎಂದು ಕೇಳಿದ ವಸು ಅವರಿಗೆ ಉತ್ತರ ಕೊಡದೆ, ನಾನು ಹೋಗ್ತಿದ್ದೀನಿ ಅಮ್ಮ ಎಂದು ವಸಿಷ್ಠನ ಬೆನ್ನ ಮೇಲಿದ್ದ ಮಗಳ ಎತ್ತಿಕೊಂಡರು. ಪರಿ ಪರಿ, ಚಿನ್ನು ಆಟ ಆಡ್ತಿದ್ದಾಳೆ, ಎಲ್ಲಿಗೆ ಕರೆದುಕೊಂಡು ಹೋಗ್ತಿದೀಯಾ ಎಂದು ಹಿಂದೆ ಬಂದ ವಸಿಷ್ಠನ ದೂಡಿ, ನಾವು ಮನೆ ಬಿಟ್ಟು ಹೋಗ್ತಿದ್ದೀವಿ ಎಂದರು. ಆದರೆ ಆ ಪುಟ್ಟ ಮಗು ವಸಿಷ್ಠಗೆ ಅರ್ಥ ಆಗಲಿಲ್ಲ. ಅಜ್ಜಿ ಮನೆಗ ಪರಿ, ನಾನೂ ಬರ್ತೀನಿ ಎಂದು ಓಡಿ ಬಂದ ಮಗನನ್ನ ಮತ್ತೊಮ್ಮೆ ದೂಡಿದವಳು, ಬರಬೇಡ, ನಿನ್ನ ಅಪ್ಪನ ಜೊತೆಗೆ ಸಾಯಿ ಎಂದು ಮುನ್ನಡೆದರು. ಅವರ ದಾರಿಗೆ ಅಡ್ಡ ಬಂದ ವಸಿಷ್ಠ ಅವರ ಕಾಲು ತಬ್ಬಿ, ಅಮ್ಮ ಚಿನ್ನುನ ಕರ್ಕೊಂಡು ಹೋಗಬೇಡಮ್ಮ, ನಾನು ಬರ್ತೀನಿ ಅಮ್ಮ, ಪ್ಲೀಸ್ ಅಮ್ಮ ಎಂದು ಅಳುತ್ತಿದ್ದರೂ ಲೆಕ್ಕಿಸದೆ ಹೋದರು ಪರಿಮಳ. ಇನ್ನೂ ನಿಂತು ಕಣ್ಣೀರು ಹಾಕುತ್ತಿದ್ದ ವಸಿಷ್ಠನ ತನ್ನತ್ತ ಎಳೆದುಕೊಂಡ ರಘುನಾಥ್ ಅವರು ಅವನ ಎರಡು ಕೆನ್ನೆಗೆ ಮನಬಂದಂತೆ ಹೊಡೆಯುತ್ತಾ, ನಿನ್ನ ಯಾಕೆ ಬಿಟ್ಟು ಹೋದ್ಲು, ನೀನು ಯಾವನಿಗೆ ಹುಟ್ಟಿದ್ದೋ ಎಂದು ಬೈದರು. ಅವರು ಹೇಳಿದ್ದು ಅರ್ಥ ಆಗದೇ ಇದ್ದರೂ ಅವರು ಹೊಡೆದ ನೋವು ತಾಳಲಾಗದೆ ಅಜ್ಜಿಯ ಹಿಂದೆ ಅಡಗಿದ ವಸಿಷ್ಠ, ಏನು ಆಗಿದೆ ನಿಮಗೆ, ಅವಳ್ಯಾಕೆ ಹಾಗೆ ಹೋದಳು ಎಂದು ಜೋರು ಧ್ವನಿಯಲ್ಲಿ ಕೇಳಿದರು ನರಹರಿ. ಹಾಂ, ಇಲ್ಲಿದೆ ಅಲ್ವಾ ಈ ಅನಿಷ್ಟ ಮತ್ತು ಆ ಅನಿಷ್ಟ, ಇಬ್ಬರೂ ನನ್ನ ಮಕ್ಕಳಲ್ಲ. ಮದುವೆಗೂ ಮುಂಚೆನೇ ಅದ್ಯಾವನ ಜೊತೆಗೋ ಸಂಬಂಧನ ಇಟ್ಕೊಂಡಿದ್ಲಂತೆ, ಈಗಲೂ ಇದೆ. ಅವನು ನನಗಿಂತ ಶ್ರೀಮಂತ, ಅದಕ್ಕೆ ಅತ್ತಲೂ ಇದ್ದು ಇತ್ತಲೂ ಇದ್ಲು. ನನಗೆ ಗೊತ್ತಾಗಿ 2 ತಿಂಗಳಾಯಿತು. ಮಕ್ಕಳ ಮುಖ ನೋಡಿಕೊಂಡು ಸುಮ್ಮನಿದ್ದೆ, ಆದರೆ ಈಗ ಗೊತ್ತಾಯಿತು ಆ ಮಗುನೂ ನಂದಲ್ಲ. ಅದಕ್ಕೆ ಜೋರು ಮಾಡಿದೆ, ಇವನ ಬಿಟ್ಟು ಹೋದ್ಲು ಎಂದು ಅಡಗಿ ಅಳುತ್ತಿದ್ದ ವಸಿಷ್ಠನಿಗೆ ಮತ್ತೆರಡು ಏಟು ಕೊಟ್ಟರು. ಅಲ್ಲಿಗೆ ವಸಿಷ್ಠನ ಮೇಲಿಂದ ಮನಸ್ಸು ಮುರಿದುಕೊಂಡರು ನರಹರಿ. ಅಂದಿನಿಂದ ಅವರ ದೃಷ್ಟಿಯಲ್ಲಿ ವಸಿಷ್ಠ ಅಕ್ರಮ ಸಂಬಂಧಕ್ಕೆ ಹುಟ್ಟಿದವ. ದಿನವೂ ಕುಡಿದು ಜಗಳ ಆಡುತ್ತಿದ್ದ ರಘುನಾಥ್ ಕೊನೆಗೆ ವಸಿಷ್ಠನಿಗೆ ಒಂದೆರಡು ಏಟು ಕೊಟ್ಟೆ ಮಲಗುತ್ತಿದ್ದುದು. ಆಗೆಲ್ಲ ಅವನ ಪರ ನಿಂತದ್ದು ವಸು ಒಬ್ಬರೇ. ದಿನ ದಿನಕ್ಕೂ ಮನೆ ಪರಿಸ್ಥಿತಿ ಕೆಟ್ಟಾಗ ಒಂದು ದಿನ ಹಾರದ ಸಮೇತ ಅನನ್ಯ ಅವರ ಕರೆದುಕೊಂಡು ಬಂದ ರಘುನಾಥ್. ಅಲ್ಲಿಂದ ಮನೆಯ ಚಿತ್ರಣವೇ ಬದಲಾಯಿತು. ಮೊದಮೊದಲು ಮೆತ್ತಗಿದ್ದ ಅನನ್ಯ ನರಹರಿ ಅವರಿಗೂ ವಸಿಷ್ಠ ಇಷ್ಟ ಇಲ್ಲ ಎಂದಾಗ ಅವನಿಗೆ ಹಿಂಸೆ ಕೊಡುತ್ತಿದ್ದಳು. ಅವಳಿಗೂ ಅದ್ವಿಕ್ ದೀಕ್ಷಾ ಹುಟ್ಟಿದ ಮೇಲಂತೂ ವಸಿಷ್ಠನ ಪಾಡು ಯಾರಿಗೂ ಬೇಡದಾಗಿತ್ತು. ಅವನ ವಸು ಅವರು ಅದೆಷ್ಟೇ ಕಾಪಾಡಿದರು ಎಂದರೆ ಅವರಿಲ್ಲದಿದ್ದರೆ ಅವನು ಬದುಕುತ್ತಲೇ ಇರಲಿಲ್ಲವೇನೋ. ಕೊನೆಗೆ ಅವರೇ ಅವನಿಗೆ ಧೈರ್ಯ ತುಂಬಿ, ಹೀಗಿರಬಾರದು, ಸಿಂಹ ಆಗಿರಬೇಕು ನೀನು, ಎಲ್ಲರ ಎದುರಿಸಿ ನಿಲ್ಲಬೇಕು ಎಂದೆಲ್ಲ ಹೇಳಿದಾಗ ಧೈರ್ಯ ತಂದುಕೊಂಡವ ಓದುವುದು ಬಿಟ್ಟು ಕೆಲಸಕ್ಕೆ ಹೋದ. 10 ವರ್ಷದವರೆಗೆ ಅವನ ಕಾಟ ತಡೆದವ 15 ವರ್ಷಕ್ಕೆಲ್ಲ ಅವರ ವಿರುದ್ಧ ನಿಂತ. ತನ್ನ ಖರ್ಚು ಅವನೇ ನೋಡಿಕೊಂಡ. ಹೋಟೆಲ್ ಒಂದರಲ್ಲಿ ಕ್ಲೀನರ್ ಆಗಿ ಸೇರಿಕೊಂಡವ ಮೆಲ್ಲಗೆ ದುಡಿದು ಕೂಡಿಟ್ಟು ಕೊನೆಗೆ 20ನೇ ವರ್ಷಕ್ಕೆ ತನ್ನದೇ ಹೋಟೆಲ್ ಶುರು ಮಾಡಿದ.
ವಯಸ್ಸಿಗೆ ಬಂದಂತೆ ತನ್ನ ಅಮ್ಮ ಮಾಡಿದ ಮೋಸದ ಅರಿವಾಗಿ ಎಲ್ಲ ಹೆಣ್ಣು ಮಕ್ಕಳ ದ್ವೇಷಿಸತೊಡಗಿದ. ಅವನು ದುಡಿಯತೊಡಗಿದ ಮೇಲೆ ಅನನ್ಯ ಮೆತ್ತಗಾದಳು. 18ನೇ ವಯಸ್ಸಿಗೆ ಬಂದಾಗ ತಾನೇ ತನ್ನಪ್ಪನ ಕರೆದುಕೊಂಡು ಹೋಗಿ DNA test ಮಾಡಿಸಿದ. ಅದರ ರಿಸಲ್ಟ್ ಅವನೇ ಅವನಪ್ಪ ಎಂದು ಬಂದಾಗ ನೆರೆಹೊರೆಯವರ ಮುಂದೆ ರಿಪೋರ್ಟ್ ಬಿಸಾಡಿದ. ಅದೇ ಕೊನೆ ಅವನು ಎಲ್ಲರ ಜೊತೆ ಮಾತಾಡಿದ್ದು. ವಸು ಅಂದರೆ ಪ್ರಾಣ ಅನ್ನೋ ಕಾರಣಕ್ಕೆ ಅವರ ಜೊತೆಗೆ ಉಳಿದ. ಎಷ್ಟೋ ಬಾರಿ ಮನೆ ಬಿಟ್ಟು ಹೋಗೋಣ ಎಂದರೂ ವಸು ಒಪ್ಪಲಿಲ್ಲ. ಅದಕ್ಕೆ ಎಲ್ಲರ ದ್ವೇಷ ಮಾಡುತ್ತಾ ತನ್ನ ತಾನು ಒರಟ ಎಂಬಂತೆ ತೋರಿಸುತ್ತಾ ಉಳಿದ ವಸಿಷ್ಠನಿಗೆ ತನ್ನ ತಂಗಿ ಎಂದರೆ ಪ್ರೀತಿ. ಅದಕ್ಕಾಗಿಯೇ ಪರಿ ಇರುವ ಜಾಗ ಹುಡುಕಿ ವರ್ಷಕ್ಕೊಮ್ಮೆ ತನ್ನ ತಂಗಿಯ ನೋಡಿ ಬರುತ್ತಿದ್ದ. ಆದರೆ ಈ ವಿಷಯ ಸ್ವತಃ ವಸುಗೂ ಗೊತ್ತಿಲ್ಲ. ವಸು ವಿಡಿಯೋ ಕಾಲ್ ಮಾಡಿ ಪರಿಯವರ ಜೊತೆ ಮಾತನಾಡುತ್ತಿದ್ದಾರೆ. ಅದು ವಸಿಗೂ ಗೊತ್ತಿದ್ದರೂ ಅವರ ಖುಷಿಗೆ ಸುಮ್ಮನಿದ್ದಾನೆ. ಅವನ ಕನಸನಂತೆ ಹೋಟೆಲ್ ವಸಿಷ್ಠ ಎಂಬ 5 ಸ್ಟಾರ್ ಹೋಟೆಲ್ ತೆಗೆದು ಫೇಮಸ್ ಆದ. ಹಣವೇ ಮುಖ್ಯ ಎಂದು ತನ್ನ ತಾಯಿ ದೂರ ಹೋಗಿದ್ದ ಕಾರಣ ಹಣ ಸಂಪಾದಿಸಿದ. ಇದಿಷ್ಟು ಹೇಳಿ ನಿಟ್ಟುಸಿರು ಬಿಟ್ಟರು ವಸು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.